Mechanical engineer. ಓದಿರೋದೆಲ್ಲ ಮುಖ್ಯನೇ ಅಲ್ಲ ರೀ, ಮನುಷ್ಯನ್ ಬೇಕಾದ್ರೆ ಟ್ಯಾಲೆಂಟ್. ನಾನು ಆ ಥರ ಅಲ್ಲೇ ಇತ್ತೆ. I was like that. Now everything lost. Some time it happens, right? You have to face the consequence. Not honest in the world, even friendship, relationship, whatever, everybody is, because you have a money, right?
hmm
Everybody will come behind you. Ambedkar ಹೇಳಿರೋದು ಅದೇ. ಯಾರು ಬ್ಲೇಮ್, ಅದಕ್ಕೆ ಕೈ ಕಟ್ಕೊಂಡು ನಿಂತಿರ್ತಾರೆ. ಏನಕ್ಕೆ? ಅವ್ರು ಯಾರು ಬ್ಲೇಮ್ ಮಾಡಿ, ಬಟ್ because a lawyer, ಅವ್ರ ಲಾಯರ್, ನಾನು ಬಿ ಮೆಕ್ಯಾನಿಕಲ್ ಇಂಜಿನಿಯರ್.
ಹ್ಮ್
ಓದಿರೋದೆಲ್ಲ ಮುಖ್ಯನೇ ಅಲ್ಲ ರೀ, ಮನುಷ್ಯನ್ ಬೇಕಾದ್ರೆ ಟ್ಯಾಲೆಂಟ್.
ಹ್ಮ್
ಟ್ಯಾಲೆಂಟ್ ಬೇಕಷ್ಟೇ, ಸ್ಮಾರ್ಟ್ ಆಗಿರ್ಬೇಕು. ಅದು ಯಾವ ತರ ಅಂತ ಹೇಳಕ್ಕಾಗಲ್ಲ. ನಾನು ಆ ಥರ ಅಲ್ಲೇ ಇತ್ತೆ. I was like that. Now everything lost. Some time it happens, right? You have to face the consequence. ಅದನ್ನೇ ಕಾನ್ಸಿಕ್ವೆನ್ಸ್ ಫೇಸ್ ಮಾಡ್ತಾ ಇದ್ದೀವಿ. Not honest in the world, even friendship, relationship, whatever, everybody is, because you have a money, right?
hmm
Everybody will come behind you.
Hmm
You don't have money, no response, nothing.
ಇವಾಗ ಏನ್ ಕೆಲಸ ಮಾಡ್ತಾ ಇದ್ದೀರಾ?
Now I'm doing a beggar, right? ಚಪ್ಪರ್ ಹೊಡಿತಾರೆ.
ಹ್ಮ್
This is enough for me. ಸಾಕು ನನಗೆ ಒಂದ್ ದಿವಸಕ್ಕೆ. ನನಗೆ ಏನು ಬೇಕು? ಊಟ, ಮೂರು ಹೊತ್ತು ಊಟ. ನೋಡಿ, ಊಟ ಹೇಳಿದ್ರು ಅವರು, ಒಂದು ಗಂಟೆ ಊಟ ಬನ್ನಿ ಹೋದ್ರೆ ಆಯ್ತು. ಇಲ್ಲಿ ಯಾರಾದ್ರೂ ಒಂದು ಬ್ರೇಕ್ಫಾಸ್ಟ್ ಕೊಡ್ಸ್ತಾನೆ ಕೊಡಿಸ್ತಾರೆ, ಇಲ್ಲ ಇದು ಹಾಕ್ಬಿಟ್ಟು ಏನ್ ಬೇಕಂತ ತಿಂತೀನಿ. ಇಂದಿರಾ ಕ್ಯಾಂಟೀನ್ ಹತ್ತು ರೂಪಾಯಿ ಕೊಟ್ಟರೆ ಒಳ್ಳೆ ಊಟ ಸಾಕು.
ಹ್ಮ್
This is enough for me. I am happy in this because ನನ್ನ ಯಾರು ಬ್ಲೇಮ್ ಮಾಡಬಾರ್ದು. ನಾನು ಯಾರ ಹತ್ರನೂ ಬ್ಲೇಮ್ ಆಗೋದೇ ಇಲ್ಲ, ಚಾನ್ಸೇ ಕೊಡಲ್ಲ. ಅದಕ್ಕೆ ನಾನು ಮಾಡ್ತಾ ಇರೋದು.
ಬೆಟ್ ತೋರ್ಸ್ ಮಾತಾಡ್ಬಾರ್ದು ಯಾರು.
ಎಸ್, ನನ್ನ ನಾನು ಬ್ಲೇಮ್ ಮಾಡಬಾರ್ದು.
ಹ್ಮ್
ಮೆಕ್ಯಾನಿಕಲ್ ಇಂಜಿನಿಯರ್. ಓದಿರೋದೆಲ್ಲ ಮುಖ್ಯನೇ ಅಲ್ಲ ರೀ, ಮನುಷ್ಯನ್ ಬೇಕಾದ್ರೆ ಟ್ಯಾಲೆಂಟ್. ನಾನು ಆ ಥರ ಅಲ್ಲೇ ಇತ್ತೆ. I was like that. Now everything lost. Some time it happens, right? You have to face the consequence. Not honest in the world, even friendship, relationship, whatever, everybody is, because you have a money, right?
hmm
Everybody will come behind you. Ambedkar ಹೇಳಿರೋದು ಅದೇ. ಯಾರು ಬ್ಲೇಮ್, ಅದಕ್ಕೆ ಕೈ ಕಟ್ಕೊಂಡು ನಿಂತಿರ್ತಾರೆ. ಏನಕ್ಕೆ? ಅವ್ರು ಯಾರು ಬ್ಲೇಮ್ ಮಾಡಿ, ಬಟ್ because a lawyer, ಅವ್ರ ಲಾಯರ್, ನಾನು ಬಿ ಮೆಕ್ಯಾನಿಕಲ್ ಇಂಜಿನಿಯರ್.
ಹ್ಮ್
ಓದಿರೋದೆಲ್ಲ ಮುಖ್ಯನೇ ಅಲ್ಲ ರೀ, ಮನುಷ್ಯನ್ ಬೇಕಾದ್ರೆ ಟ್ಯಾಲೆಂಟ್.
ಹ್ಮ್
ಟ್ಯಾಲೆಂಟ್ ಬೇಕಷ್ಟೇ, ಸ್ಮಾರ್ಟ್ ಆಗಿರ್ಬೇಕು. ಅದು ಯಾವ ತರ ಅಂತ ಹೇಳಕ್ಕಾಗಲ್ಲ. ನಾನು ಆ ಥರ ಅಲ್ಲೇ ಇತ್ತೆ. I was like that. Now everything lost. Some time it happens, right? You have to face the consequence. ಅದನ್ನೇ ಕಾನ್ಸಿಕ್ವೆನ್ಸ್ ಫೇಸ್ ಮಾಡ್ತಾ ಇದ್ದೀವಿ. Not honest in the world, even friendship, relationship, whatever, everybody is, because you have a money, right?
hmm
Everybody will come behind you.
Hmm
You don't have money, no response, nothing.
ಇವಾಗ ಏನ್ ಕೆಲಸ ಮಾಡ್ತಾ ಇದ್ದೀರಾ?
Now I'm doing a beggar, right? ಚಪ್ಪರ್ ಹೊಡಿತಾರೆ.
This is enough for me. ಸಾಕು ನನಗೆ ಒಂದ್ ದಿವಸಕ್ಕೆ. ನನಗೆ ಏನು ಬೇಕು? ಊಟ, ಮೂರು ಹೊತ್ತು ಊಟ. ನೋಡಿ, ಊಟ ಹೇಳಿದ್ರು ಅವರು, ಒಂದು ಗಂಟೆ ಊಟ ಬನ್ನಿ ಹೋದ್ರೆ ಆಯ್ತು. ಇಲ್ಲಿ ಯಾರಾದ್ರೂ ಒಂದು ಬ್ರೇಕ್ಫಾಸ್ಟ್ ಕೊಡ್ಸ್ತಾರೆ, ಕೊಡಿಸ್ತಾರೆ. ಇಲ್ಲ ಇದು ಹಾಕ್ಬಿಟ್ಟು ಏನ್ ಬೇಕಂತ ತಿಂತೀನಿ. ಇಂದಿರಾ ಕ್ಯಾಂಟೀನ್ ಹತ್ತು ರೂಪಾಯಿ ಕೊಟ್ಟರೆ ಒಳ್ಳೆ ಊಟ ಸಾಕು.
ಹ್ಮ್
This is enough for me. I am happy in this because ನನ್ನ ಯಾರು ಬ್ಲೇಮ್ ಮಾಡಬಾರ್ದು. ನಾನು ಯಾರ ಹತ್ರನೂ ಬ್ಲೇಮ್ ಆಗೋದೇ ಇಲ್ಲ, ಚಾನ್ಸೇ ಕೊಡಲ್ಲ. ಅದಕ್ಕೆ ನಾನು ಮಾಡ್ತಾ ಇರೋದು.
ಬೆಟ್ ತೋರ್ಸ್ ಮಾತಾಡ್ಬಾರ್ದು ಯಾರು.
ಎಸ್, ನನ್ನ ನಾನು ಬ್ಲೇಮ್ ಮಾಡಬಾರ್ದು.
ಹ್ಮ್.